ಎಲ್ಲ ವೀಕ್ಷಕರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರ, ಹಿನ್ನೆಲೆಯಲ್ಲಿ ಇದೀಗ ಕ್ರೈಸಿಂದ C and R ನಿಯಮಗಳು ಪ್ರಕಟವಾಗಿದ್ದು, ಅದರಲ್ಲಿ ಪಿ ಯು ಉಪನ್ಯಾಸಕರು ಆಗಬೇಕು ಅಂತಂತಂದರೆ ಯಾವೆಲ್ಲ ಅರ್ಹತೆಗಳಿರಬೇಕು, ಯಾವೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕು ಎಂಬುದರ ಬಗ್ಗೆನೇ ಇನ್ನು ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ಅಂತಂದರೆ ಅದು ಜಿ ಪಿ ಟಿ ಆಗಿರ್ಬೋದು, ಪಿ ಎಸ್ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಪಿ ಯು ಉಪನ್ಯಾಸಕರಿಗೆ ಸಂಬಂಧಿಸಿದಂಥ ಯಾವುದೇ ಮಾಹಿತಿಗಳಾಗಿರ್ಬೋದು, ಸೊ ಅವುಗಳ ಎಲ್ಲವುಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಈಗ ಪಿ ಯು ಉಪನ್ಯಾಸಕರಾಗಬೇಕಂದ್ರೆ ನಿಮಗೆ ಏನೆಲ್ಲ ಅರ್ಹತೆಗಳು ಇರಬೇಕು ಎಂಬುವಂಥದ್ದನ್ನ ಈಗ ಮಾತಾಡ್ತಾ ಹೋಗೋಣ. ವೀಕ್ಷಕರೇ, ಈಗ ಬುಧವಾರ ಇಪ್ಪತ್ತೇಳು ನವೆಂಬರ್ ಅಂದರೆ ನಿನ್ನೆ ಕರ್ನಾಟಕದ ರಾಜ್ಯಪತ್ರದಲ್ಲಿ ಒಂದು ಅಧಿಕೃತವಾಗಿ ಪ್ರಕಟಿಸಲಾದಂಥ ಒಂದು ಮಾಹಿತಿ ಏನು ಅಂತಂತಂದರೆ, ಕರ್ನಾಟಕ ಸರ್ಕಾರ ಒಂದು ಅಧಿಸೂಚನೆ ಹೊರಡಿಸಿದ್ದು, ಅದರಲ್ಲಿ KRIES ನೇಮಕಾತಿಗಳು ಮುಂದೆ ಏನಾಗ್ತವೋ ಅದಕ್ಕೆ ಸಂಬಂಧಿಸಿದಂತೆ ವೃಂದ ಮತ್ತು ನೇಮಕಾತಿ C and R ರೂಲ್ಸ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ನಾನು ಈಗಾಗಲೇ ಎಚ್ ಎಸ್ ಟಿ ಆರ್ ಪ್ರೌಢಶಾಲಾ ಶಿಕ್ಷಕರಿಗೆ ಯಾವೆಲ್ಲ ನಿಯಮಗಳಿದ್ದಾವೆ ಎನ್ನುವಂಥದ್ದು ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಹಾಗೆ ಈಗ ಪಿ ಯು ಉಪನ್ಯಾಸಕರಿಗೆ ಯಾವೆಲ್ಲ ನಿಯಮಗಳು ಇರಬೇಕು ಎನ್ನುವಂಥದ್ದನ್ನ ಹಿಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕೇವಲ ಒಂದು ಕರಡು ಪ್ರತಿ ಅಷ್ಟೇ, ಇದನ್ನು ಮತ್ತೆ ತಿದ್ದುಪಡಿ ಸಹ ಮಾಡ್ಬೋದು. ಸೊ ಇಲ್ಲಿದೆ, ಪ್ರಕಟಣೆಯ ದಿನಾಂಕದಿಂದ ಹದಿನೈದು ದಿನಗಳ ಮುಕ್ತಾಯದ ತರುವಾಯ ಸದರಿ ಕರಡು ತಿದ್ದುಪಡಿ ನಿಯಮಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ ಎಂದು ಈ ಮೂಲಕ ತಿಳಿಸಿದೆ. ಅಂತಂದರೆ ಇದೊಂದು ಕರಡು ಪ್ರತಿ ಅಷ್ಟೇ. ಸೊ ಇದರಲ್ಲಿ ಬದಲಾವಣೆಗಳು ಸಹ ಆಗ್ತಾ ಹೋಗ್ಬೋದು. ಇನ್ನು ಈಗ ಪ್ರಸ್ತಾಪಿಸಿರುವ ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂದರೆ ಪಿ ಯು ಒಂದು ಉಪನ್ಯಾಸಕರು ಏನೆಲ್ಲ ಇದ್ದಾರೋ ಸೊ ಅವರಿಗೆ ಯಾವೆಲ್ಲ ನೇಮಕಾತಿ ನಿಯಮಗಳು, ಯಾವೆಲ್ಲ ಶೈಕ್ಷಣಿಕ ಅರ್ಹತೆಗಳು ಇರಬೇಕು ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಿಮಗೆ ಮೊದಲಿಗೆ ಮೊರಾರ್ಜಿ ದೇಸಾಯಿಯಲ್ಲಿ ಯಾವ ರೀತಿಯಾಗಿ ಉಪನ್ಯಾಸಕರಿಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆ ಇರಬೇಕು ಅನ್ನೋದನ್ನ ಮೊದಲಿಗೆ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಪದವಿ ಪೂರ್ವ ಕಾಲೇಜು ಸಿಬ್ಬಂದಿಗಳಿಗಾಗಿ ಅಂತ ಕೊಟ್ಟು ಇಲ್ಲಿ ಕನ್ನಡ ಭಾಷಾ ಉಪನ್ಯಾಸಕರು ಅಂತ ಕೊಟ್ಟಿದ್ದಾರೆ. ಸೊ ಕನ್ನಡ ಭಾಷಾ ಉಪನ್ಯಾಸಕರು ಅಂತಂದರೆ ಸೊ ಅವರಿಗೆ ಏನೆಲ್ಲ ನೇಮಕಾತಿಗಳಿಗೆ ಒಂದು ಶೈಕ್ಷಣಿಕ ಅರ್ಹತೆ ಇರಬೇಕು ಅನ್ನುವಂಥದ್ದು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಮೊದಲಿಗೆ ಅರ್ಧ ಭಾಗದಲ್ಲಿ ಏನಿದೆಯೋ ಅದು ಕೇವಲ ಹಿಂದೆ ಇದ್ದಂಥದ್ದು. ಸೊ ಹಿಂದೆ ಆ ಹುದ್ದೆಗಳಿಗಾಗಿ ಏನೆಲ್ಲ ಏನು ಒಂದು ಶೈಕ್ಷಣಿಕ ಅರ್ಹತೆ ಇರಬೇಕೆನ್ನುವಂಥದ್ದು. ಸೊ ಈಗ ಅರ್ಧದಿಂದ ಮುಂದೆ ಈ ಕಡೆ ಬಲಭಾಗದಲ್ಲಿ ಇರುವಂಥದ್ದು ಈಗ ಪ್ರಸ್ತುತ ಮುಂದೆ ಏನೆಲ್ಲ ನೇಮಕಾತಿಗಳು ಆಗ್ತಾವೋ ಅವುಗಳಿಗೆ ಸಂಬಂಧಿಸಿದಂಥ ಒಂದು ಒಂದು ಶೈಕ್ಷಣಿಕ ಅರ್ಹತೆಗಳಾಗಿದೆ. ಸೊ ಮೊದಲಿಗೆ ಹಿಂದೆ ಯಾವ ರೀತಿಯಾದ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ಇತ್ತು ಎಂಬುದಾದರೆ, ಒಂದು ಕನ್ನಡ ಭಾಷಾ ಉಪನ್ಯಾಸಕರಾದರೆ ಅವರಿಗೆ ನೇರ ನೇಮಕಾತಿಗಾಗಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕನ್ನಡ ವಿಷಯದಲ್ಲಿ ಕನಿಷ್ಠ ದ್ವಿತೀಯ ದರ್ಜೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಅಂದರೆ ನೀವು ಎಮ್ ಎ ಅಥವಾ ಎಮ್ ಎ ಅನ್ನು ಮಾಡಿರಬೇಕು. ಸೊ ಅದರೊಂದಿಗೆ ಸೊ ನಿಮಗೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕನ್ನಡ ಪದ್ಧತಿ, ಸೊ ಕನ್ನಡ ಮೆಥಡಲ್ಲಿ ನೀವು ಬಿ ಎಡ್ ಪದವಿಯನ್ನು ಪಡೆದಿರಬೇಕಾಗಿತ್ತು. ಸೊ ಇದಿಷ್ಟು ನೇರ ನೇಮಕಾತಿಗಾಗಿ. ಸೊ ಅದು ಬಡ್ತಿಗಾಗಿ ಬೇರೆ ಬೇರೆಯನ್ನು ಕೊಟ್ಟಿದ್ದಾರೆ. ಸೊ ನಮಗೆ ಬೇಕಾಗಿರುವಂಥದ್ದು ಹೊಸ ಹುದ್ದೆಗಳಿಗಾಗಿ ಮಾತ್ರ. ಸೊ ಅದಕ್ಕೋಸ್ಕರ ನಾನು ನೇರ ನೇಮಕಾತಿಗಾಗಿ ಮಾತ್ರ ಮಾತಾಡ್ತಾ ಇದ್ದೇನೆ.
ಇನ್ನು ಈ ಈ ಕಡೆ ನೀವು ನೋಡೋದಾದರೆ ನೇರ ನೇಮಕಾತಿಗೆ ಇಲ್ಲೇನು ಕೊಟ್ಟಿದ್ದಾರೆ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕನ್ನಡ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು, ಜೊತೆಗೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕನ್ನಡ ಪದ್ಧತಿಯಲ್ಲಿ ಬಿ ಎಡ್ ಪದವಿಯನ್ನು ಪಡೆದಿರಬೇಕು ಅಂತಂತಂದರೆ ಇಲ್ಲಿ ಯಾವುದೇ ಬದಲಾವಣೆಗಳನ್ನು ಮಾಡಿಲ್ಲ. ಸೊ ಹಿಂದೆ ಏನೆಲ್ಲ C and R rules ಇತ್ತೋ ಈಗಲೂ ಸಹ ಅದೇ C and R ರೂಲ್ಸೇ ಇದೆ. ಸೊ ಇನ್ನು ಭಾಷಾ ಇಂಗ್ಲೀಷ್ ಉಪನ್ಯಾಸಕರಿಗೆ, ಸೊ ಇದು ಇವ್ರಿಗೂ ಸಹ ಸೇಮ್ ಮೊದಲಿಗೆ ಏನಿತ್ತೋ ಅದೇ ಈಗೂ ಇದೆ. ಅಂತಂದರೆ ಅಲ್ಲಿ ಅವರಿಗೆ ಮಾನ್ಯತೆ ಪಡೆದ ಒಂದು ವಿಶ್ವವಿದ್ಯಾಲಯದಿಂದ ಇಂಗ್ಲೀಷ್ ಭಾಷೆಯಲ್ಲಿ ಕನಿಷ್ಠ ದ್ವಿತೀಯ ದರ್ಜೆಯಲ್ಲಿ ಸ್ನಾತಕೋತ್ತರ ಪದವಿ ಅಂದರೆ ಎಮ್ ಎನ ಮಾಡಿರಬೇಕಿತ್ತು, ಜೊತೆಗೆ ಇಂಗ್ಲೀಷ್ ಮೆಥಡಲ್ಲಿ ಬಿ ಎಡ್ ಮಾಡಬೇಕಿತ್ತು. ಸೊ ಇಲ್ಲೂ ಸಹ ಅಷ್ಟೇ, ಈಗಲೂ ಸಹ ಅದೇ ಮೆಥಡ್ನ ಕೊಟ್ಟಿದ್ದಾರೆ. ಸೊ ಎಮ್ ಎಲ್ಲಿ ಇಂಗ್ಲೀಷ್ ಮಾಡಿರಬೇಕು, ಜೊತೆಗೆ ಬಿ ಎಡ್ನ ಮಾಡಿರಬೇಕು ಅನ್ನೋದು. ಇದು ಇನ್ನು ಕನ್ನಡ ಇಂಗ್ಲೀಷ್ ಆದರೆ ಈಗ ಬೇರೆ ಬೇರೆ ಭೌತಶಾಸ್ತ್ರ, ಸೊ ಫಿಸಿಕ್ಸ್ ಲೆಕ್ಚರರ್ ಆಗಬೇಕು ಅಂತಂತಂದರೆ ಏನಾಗಬೇಕು ಅಂತಂದರೆ ಹಿಂದೆ ನೇರ ನೇಮಕಾತಿಗಾಗಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರದಲ್ಲಿ ಕನಿಷ್ಠ ದ್ವಿತೀಯ ದರ್ಜೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕಿತ್ತು, ಮತ್ತು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ವಿಜ್ಞಾನ ಪದ್ಧತಿಯಲ್ಲಿ ಬಿ ಎಡ್ ಪದವಿಯನ್ನು ಪಡೆದಿರಬೇಕಿತ್ತು. ಹಾಗೆ ಸ್ನಾತಕ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ ಅಧ್ಯಯನ ಮಾಡಿರಬೇಕು. ಸೊ ಇಲ್ಲಿ ಮೂರು ನಿಯಮಗಳಿದ್ದಾವೆ. ಸೊ ನೀವು ಎಮ್ ಎಸ್ ಸಿ ಮಾಡಿರಬೇಕು, ಎಮ್ ಎಸ್ ಸಿಯಲ್ಲಿ ಫಿಸಿಕ್ಸ್ ತೊಗೊಂಡಿರಬೇಕು, ಮತ್ತು ಬಿ ಎಡ್ ಮಾಡಿರಬೇಕು, ಬಿ ಎಡಲ್ಲಿ ನೀವು ಒಂದು ಫಿಸಿಕ್ಸ್ನ ಒಂದು ಮೆಥಡಾಗಿ ತೊಗೊಂಡಿರಬೇಕು, ಮತ್ತು ನೀವು ಬಿ ಎಡ್ನ ಇಂಗ್ಲೀಷಲ್ಲೇ ಮಾಡಬೇಕು ಅಂತ ಇದೆ. ಸೊ ಆಲ್ಮೋಸ್ಟ್ ಪ್ರತಿಯೊಬ್ಬರು ಬಿ ಎಡ್ನ ಇಂಗ್ಲೀಷಲ್ಲೇ ಮಾಡಿರ್ತಾರೆ. ಸೊ ಅದು ನಿಮಗೆ ಕನ್ನಡ ಇಂಗ್ಲೀಷ್ ಅಂತ ಬರೋದಿಲ್ಲ ಫಿಸಿಕ್ಸ್ಗೆ. ಇನ್ನು ಈಗ ಹೊಸದಾಗಿ ಪ್ರಸ್ತಾಪಿಸಿರುವಂಥ ನೇಮಕಾತಿಯಲ್ಲಿ ಯಾವ ರೀತಿಯಾಗಿದೆ ಅಂತಂದರೆ ಅಲ್ಲೂ ಸಹ ಮಾನ್ಯತೆ ಪಡೆದ ಒಂದು ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರದಲ್ಲಿ ಫಿಸಿಕ್ಸಲ್ಲಿ ನೀವು ಎಮ್ ಎಸ್ ಸಿಯನ್ನು ಮಾಡಬೇಕಾಗಿರುತ್ತೆ, ಮತ್ತು ಈಗ ಬಿ ಎಡಲ್ಲಿ ನೀವು ಫಿಸಿಕ್ಸ್ನ ತಗೊಂಡು ಅದರಲ್ಲಿ ನೀವು ಬಿ ಎಡ್ನ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಅದರ ಜೊತೆಗೆ ನೀವು ಅದನ್ನ ಇಂಗ್ಲೀಷಲ್ಲಿ ಮಾತ್ರ ಅಧ್ಯಯನ ಮಾಡಿರಬೇಕು ಅಂತ ಇದೆ. ಸೊ ಇಂಗ್ಲೀಷಲ್ಲಿ ಸಹ ನೀವು ಅಧ್ಯಯನ, ಅದು ಇಂಗ್ಲೀಷಲ್ಲೇ ಅಧ್ಯಯನ ಇರುತ್ತೆ. ಜೊತೆಗೆ ನಾಲ್ಕನೇದು ಏನು ಕೊಟ್ಟಿದ್ದಾರೆ, ಸೊ ಅದು ಅಭ್ಯರ್ಥಿಗಳು ಸ್ನಾತಕ ಪದವಿ ಅಥವಾ ಪದವಿ ಪೂರ್ವ ಕೋರ್ಸ್ನಲ್ಲಿ ಅಥವಾ ಎಸ್ ಎಲ್ ಸಿಯಲ್ಲಿ ಕನ್ನಡವನ್ನು ಒಂದು ಭಾಷೆಯಾಗಿ ಅಧ್ಯಯನ ಮಾಡಿರಲೇಬೇಕು ಅಂತ ಇದೆ. ಸೊ ಇದು ಕೇವಲ ಕರ್ನಾಟಕದಲ್ಲಿ ನೇಮಕಾತಿ ಆಗ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಕನ್ನಡವನ್ನು ಓದೇ ಓದಿರ್ತಾರೆ. ಸೊ ಅಂದರೆ ಇದು ಕನ್ನಡಿಗರಿಗೆ ಮಾತ್ರ ಕೊಡಬೇಕಾಗಿರುವಂಥ ಒಂದು ಹುದ್ದೆಗಳು ಅಂತ ಹೇಳ್ಬಿಟ್ಟು ಈ ನಾಲ್ಕನೇ ಪಾಯಿಂಟ್ನ ಜಾರಿಗೆ ತಂದಿದ್ದಾರೆ. ಸೊ ಇದಿಷ್ಟು ಏನು ಭೌತಶಾಸ್ತ್ರ. ಸೊ ಭೌತಶಾಸ್ತ್ರ, ರಸಾಯನಶಾಸ್ತ್ರಕ್ಕೆ ಎಲ್ಲ ಸೇ ಒಂದೇ ರೀತಿಯಾಗಿದೆ. ಇನ್ನು ಗಣಿತಶಾಸ್ತ್ರದ ಉಪನ್ಯಾಸಕರಿಗೆ ಯಾವ ರೀತಿಯಾಗಿರಬೇಕು ಅಂತಂತಂದರೆ ಇವರಿಗೆ ಮೊದಲಿಗೆ ಯಾವ ರೀತಿಯಾಗಿತ್ತು ಅಂತಂದರೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಗಣಿತದಲ್ಲಿ ಅಥವಾ ಅನ್ವಯಿಕ ಗಣಿತಶಾಸ್ತ್ರ ಅಂದರೆ ಗಣಿತ ಆಗಿರ್ಬೋದು, ಸ್ಟ್ಯಾಟಿಸ್ಟಿಕ್ಸ್ ಆಗಿರ್ಬೋದು, ಸೊ ಇದು ಎಲ್ಲ ವಿಷಯಗಳಲ್ಲಿ ಕನಿಷ್ಠ ದ್ವಿತೀಯ ದರ್ಜೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಜೊತೆಗೆ ಬಿ ಎಡಲ್ಲಿ ವಿಜ್ಞಾನ ಪದ್ಧತಿಯನ್ನು ತಗೊಂಡು ಅದರಲ್ಲಿ ನೀವು ಗಣಿತವನ್ನು ತಗೊಂಡಿರಬೇಕು ಬಿ ಎಡ್ನ. ಜೊತೆಗೆ ಸ್ನಾತಕ ಪದವಿ ಮತ್ತು ಪದವಿಯಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ನೀವು ಓದಿರಬೇಕು ಅಂತ ಇದೆ. ಸೊ ಆ್ಯಕ್ಚುಲಿ ಗಣಿತವನ್ನು ಎಲ್ಲರೂ ಇಂಗ್ಲೀಷ್ ಮಾಧ್ಯಮದಲ್ಲಿಯೇ ಓದ್ಕೊಂಡು ಬಂದಿರ್ತಾರೆ. ಮತ್ತು ಅಭ್ಯರ್ಥಿಯು ಸ್ನಾತಕ ಪದವಿ ಅಥವಾ ಪದವಿ ಪೂರ್ವ ಕೋರ್ಸ್ ಅಥವಾ ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡವನ್ನು ಒಂದು ಭಾಷೆಯಾಗಿ ಅಧ್ಯಯನ ಮಾಡಿರಬೇಕು ಅಂತ ಕೊಟ್ಟಿದ್ದಾರೆ. ಅಂದರೆ ಎಲ್ಲಕ್ಕೂ ಒಂದೇ ನಿಯಮಗಳಿದ್ದಾವೆ. ಸೊ ಹಿಂದೆ ಎಲ್ಲ ನಿಯಮಗಳಿಗೂ ಒಂದೇ ನಿಯಮಗಳಿತ್ತು. ಸೊ ಇಲ್ಲೂ ಸಹ ಈಗ ಪ್ರಸ್ತಾವನೆ ಮಾಡ್ತಿರುವಂಥ ನಿಯಮಗಳಲ್ಲೂ ಸಹ ಅದೇ ರೀತಿಯಾಗಿದೆ. ನೀವು ಒಂದು ಎಮ್ ಎಸ್ ಸಿ ಮಾಡಿರಬೇಕು, ಎಮ್ ಎಸ್ ಸಿಯಲ್ಲಿ ಮ್ಯಾಥಮೆಟಿಕ್ಸ್ ತೊಗೊಂಡಿರಬೇಕು, ಮತ್ತು ಬಿ ಎಡ್ ಮಾಡಿರಬೇಕು, ಬಿ ಎಡಲ್ಲೂ ಸಹ ನೀವು ಮ್ಯಾಥ್ಸ್ನ ಒಂದು ಒಂದು ಮೆಥಡಾಗಿ ತೊಗೊಂಡಿರಬೇಕು. ಅದರ ಜೊತೆಗೆ ನೀವು ಅದನ್ನ ಇಂಗ್ಲೀಷ್ ಮೀಡಿಯಮಲ್ಲೇ ಅಧ್ಯಯನ ಮಾಡಿರಬೇಕು. ಜೊತೆಗೆ ನೀವು ಅಭ್ಯರ್ಥಿ ಸ್ನಾತಕೋತ್ತರ ಪದವಿ ಅಥವಾ ಪದವಿ ಪೂರ್ವ ಕೋರ್ಸ್ಗಳಲ್ಲಿ ಅಥವಾ ಎಸ್ ಎಲ್ ಸಿಯಲ್ಲಿ ಕನ್ನಡದ ಭಾಷೆಯನ್ನು ಒಂದು ಅಧ್ಯಯನ ಮಾಡಿರಬೇಕು. ಸೊ ನಾನು ಈಗಾಗಲೇ ಹೇಳಿದಂತೆ ಇದು ಕೇವಲ ಕನ್ನಡಿಗರಿಗಾಗಿ ಮಾಡಿರುವಂಥ ಒಂದು ಹುದ್ದೆಗಳಾಗಿರೋದ್ರಿಂದ ಕನ್ನಡಕ್ಕೆ ಹೆಚ್ಚಿನ ಒತ್ತನ್ನು ನೀಡ್ತಾ ಹೋಗಿದ್ದಾರೆ. ಸೊ ಅಂತಂದರೆ ಇದಿಷ್ಟು ಏನೆಲ್ಲ ಹಿಂದೆ ವೃಂದ ಮತ್ತು ನೇಮಕಾತಿಗಳು ಏನೆಲ್ಲ ಇದ್ವೋ ಅವೇ ಈಗಲೂ ಸಹ ಇರುವಂಥ ವೃಂದ ಮತ್ತು ನೇಮಕಾತಿಗಳಾಗಿದ್ದಾವೆ. ಸೊ ಇದರಲ್ಲಿ ಯಾವುದೇ ತಿದ್ದುಪಡಿಗಳು ಆಗೋದಿಲ್ಲ ಎನ್ನುವಂಥದ್ದು ನನ್ನ ಭಾವನೆಯಾಗಿದೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಡಿಯೋ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯಾದಂಥ ಹುದ್ದೆಗಳಿಗೆ ಸಂಬಂಧಿಸಿದಂಥ, ನೇಮಕಾತಿಗಳಿಗೆ ಸಂಬಂಧಿಸಿದಂಥ, ಅದರಲ್ಲಿಯೂ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂಥ ಮಾಹಿತಿಗಳಿಗೆ ನಿಮಗೆ ಮೊದಲೇ ನೋಟಿಫಿಕೇಶನ್ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.